ನಿನ್ನೆ ದುರ್ಗಾ ಸಪ್ತಶತಿಯ ಸೆಕೆಂಡ್ ಚಾಪ್ಟರ್ ಮುಗೀತು. ಸೆಕೆಂಡ್ ಚಾಪ್ಟರ್ ಏನು ಹೇಳುತ್ತೆ ಅಂದರೆ ಮಹಿಷಾಸುರ ಸೈನ್ಯವಧೆ. ಮಹಿಷಾಸುರ ಬಂದ್ಬಿಟ್ಟು ರಂಭಾಸುರನ ಮಗ. ರಂಭಾಸುರ ಬಂದು ಒಬ್ಬ ಅಸುರ ರಾಜ, ರಾಕ್ಷಸರ ರಾಜ, ಅವನ ಮಗ. ರಂಭಾಸುರ ಒಂದು ದಿನ ಮಹಿಷಿ ಅನ್ನೋ ಗಂಧರ್ವ ಕನ್ಯೆಯನ್ನು ನೋಡ್ತಾನೆ. ಅವಳನ್ನ ನೋಡಿ ಮೋಹಿತನಾಗಿ ಅವಳನ್ನ ಮದುವೆ ಆಗ್ತಾನೆ. ಇಬ್ರಿಗೂ ಒಂದು ಮಗು ಹುಟ್ಟುತ್ತೆ, ಅವನೇ ಮಹಿಷಾಸುರ. ಮಹಿಷಿಯ ಮಗ, ಅದಕ್ಕೆ ಅವನು ಮಹಿಷಾಸುರ. ಮಹಿಷಾಸುರ ಜನ್ಮತಃ ಶಿವಭಕ್ತ, ಹುಟ್ಟುತ್ತಾನೆ ಅವನಿಗೆ ಶಿವನ ಮೇಲೆ ಅಷ್ಟೊಂದು ಭಕ್ತಿ. ಅವನು ತಪಸ್ಸು ಮಾಡಿ ಬ್ರಹ್ಮನನ್ನು ಒಲಿಸ್ಕೊಂಡಿರ್ತಾನೆ. ಬ್ರಹ್ಮನನ್ನು ಒಲಿಸ್ಕೊಂಡು ಒಂದು ವರ ತಗೋತಾನೆ. ಏನಂತ? ಯಾವುದೇ ಪುರುಷ ದೇವರು, ಪುರುಷ ಕಿಂಕರರು, ಯಾವುದೇ ಪುರುಷ ಪ್ರಾಣಿ, ಪುರುಷರು ಅಂತ ಏನೇನಿದೆಯಲ್ಲ ಅದರಿಂದ ಯಾವುದರಿಂದನೂ ನನಗೆ ಸಾವು ಬರಬಾರ್ದು. ಸಾವು ಅಂತ ಬಂದರೆ ಒಂದು ಹೆಣ್ಣಿಂದ ಬರಬೇಕು ಅಂತ ತಗೋತಾನೆ. ಅವನಿಗೆ ಅವನದೊಂದು ಪ್ರಿನ್ಸಿಪಲ್ ಇರುತ್ತೆ. ಏನು? ಹೆಣ್ಮಕ್ಳೆಲ್ಲ ವೀಕು, ದೇವ್ರುಗಳೇ ನನಗೇನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಏನು ಮಾಡ್ಬಿಡ್ತಾರೆ ಅನ್ನೋ ಒಂದು ಐಡಿಯಾಲಜಿ ಒಂದು. ಬ್ರಹ್ಮನ್ ಗೊತ್ತಲ್ಲ, ಯಥಾ ಪ್ರಕಾರ ತಥಾಸ್ತು ಅಂತ ಹೋಗ್ಬಿಡ್ತಾನೆ. ಇವನು ಅವನಿಗೆ ಅಧಿಕಾರ, ಅವನಿಗೆ ವರ ಸಿಕ್ಕಿದ್ದೆ, ನನಗೆ ಸಾವೇ ಇಲ್ಲ, ನಾನು ಚಿರಂಜೀವಿ, ನಾನೇ ಇನ್ಮೇಲೆ ಎಲ್ಲ ಸರ್ವಲೋಕಗಳನ್ನು ಆಳ್ಬೋದು ಅನ್ನೋ ಒಂದು ಪ್ಲ್ಯಾನ್ ಮಾಡಿಕೊಂಡು ಸ್ವರ್ಗಕ್ಕೆ ಹೋಗ್ತಾನೆ. ಸ್ವರ್ಗಕ್ಕೋಗಿ ಇಂದ್ರಲೋಕದಲ್ಲಿ ಹೋಗಿ ಇಂದ್ರನ ಜೊತೆ ಜಗಳ ಮಾಡಿ ಎಲ್ಲ ದೇವತೆಗಳ ಜೊತೆನೂ ಯುದ್ಧ ಮಾಡಿ, ಯಾಕಂದ್ರೆ ಅವನ್ನ ಇಂದ್ರ ಮತ್ತು ಬೇರೆ ದೇವತೆಗಳೆಲ್ಲ ಅವನ್ನ ಸೋಲ್ಸಕ್ಕಾಗಲ್ಲ. ಯಾಕಂದ್ರೆ ಅವನ್ ಯಾವುದೇ ಪುರುಷರು ಅವನ್ನ ಸಾಯಿಸಕ್ಕಾಗಲ್ವಲ್ಲ. ಇವನು ಗೆದ್ಬಿಡ್ತಾನೆ ಮಹಿಷಾಸುರ. ಮಹಿಷಾಸುರ ಗೆದ್ದು ಇಂದ್ರಲೋಕನ, ಇಂದ್ರ ಪದವಿಯನ್ನ ಹೋಗಿ ಕೂತ್ಕೋತಾನೆ. ಇಲ್ಲಿ ಇಂದ್ರ ಪದವಿ ಯಾರು ಬೇಕಾದ್ರೂ ಕೂತ್ಕೊಬೋದಾ ಅಂದ್ರೆ ಹೌದು, ಇಂದ್ರ ಪದವಿ ಮೇಲೆ ಯಾರು ಬೇಕಾದ್ರೂ ಕೂತ್ಕೊಬೋದು, ನಾವು ಹೋಗಿ ಕೂತ್ಕೊಬೋದು. ಅದಕ್ಕೆ ಬೇಕಾಗಿರೋ ಸಾಧನೆಗಳನ್ನ ನಾವು ಮಾಡಬೇಕು. ಆದ್ರೆ ಅಲ್ಲಿ ಮಹಿಷಾಸುರ ಕೂತಿದ್ದು ಒಳ್ಳೇದಲ್ಲ. ಯಾಕಂದ್ರೆ ಒಂದು ಒಳ್ಳೆ ಯಾವ್ದಾದ್ರೂ ಒಂದು ಪವರ್ಫುಲ್ ಪ್ಲೇಸಲ್ಲಿ ಒಬ್ಬ ವ್ಯಕ್ತಿ ಕೂತ್ಕೋತಾನೆ ಅಂದ್ರೆ ಅವನಿಗೆ ಒಳ್ಳೆ ಯೋಗ್ಯತೆಗಳು ಮಾತ್ರನೇ ಇರಬೇಕು, ಅವನಿಗೆ ಒಳ್ಳೆ ಯೋಗಗಳು ಮಾತ್ರನೇ ಇರಬೇಕು. ಯಾವಾಗ ಇವನು ಹೋಗಿ ಇಂದ್ರ ಪದವಿಯನ್ನ ಅಲಂಕರಿಸ್ತಾನೆ, ಇಂದ್ರ ಅನ್ನೋದು ಒಬ್ಬ ವ್ಯಕ್ತಿ ಹೆಸರಲ್ಲ, ಒಂದು ಜಾಗದ ಹೆಸರು. ಇವಾಗ ಪ್ರೈಮ್ ಮಿನಿಸ್ಟರ್ ಅಂದ್ರೆ ಹೇಗೆ ಒಂದು ಲೆವೆಲ್, ಒಂದು ಪವರ್ ಹೆಸರು, ಅದೇ ಥರ ಇಂದ್ರ ಅನ್ನೋದು ಒಂದು ಪವರ್ ಹೆಸರು. ಆ ಪವರ್ ಏನ್ ಮಾಡುತ್ತೆ, ಇಂದ್ರ ಪದವಿ ಅನ್ನೋದು ಹೇಗೆ ಅಂದ್ರೆ ಎಲ್ಲಾ ಗ್ರಹಗಳ ಮೇಲೆ ಕಂಟ್ರೋಲ್ ಇಟ್ಕೊಳ್ಳೋದು. ಸೂರ್ಯ ಈಗಲೇ ಹುಟ್ಟಬೇಕು, ಚಂದ್ರ ಇವಾಗಲೇ ಬರಬೇಕು, ಈ ಗ್ರಹ ಈ ಪೊಸಿಷನಲ್ಲಿ ಇರಬೇಕು, ಈ ಗ್ರಹ ಇದೇ ಕೆಲಸ ಮಾಡಬೇಕು ಅಂದೆಲ್ಲ ನೋಡ್ಕೊಳ್ಳೋನು ಇಂದ್ರ. ವರುಣನ್ ಕೆಲಸ ಅವ್ನು ಕರೆಕ್ಟಾಗಿ ಮಾಡ್ತಾ ಇದ್ದಾನ, ಅಗ್ನಿ ಕೆಲಸ ಕರೆಕ್ಟಾಗಿ ಮಾಡ್ತಾ ಇದ್ದಾನ ಅಂತೆಲ್ಲ ನೋಡ್ಕೊಳ್ಳೋನು ಇಂದ್ರ. ಈಗ ಯಾವಾಗ ಮಹಿಷಾಸುರ ಹೋಗಿ ಇಂದ್ರ ಪದವಿಯನ್ನು ಅಲಂಕರಿಸ್ತಾನೆ, ಅವನು ಈ ಎಲ್ಲ ಗ್ರಹಗಳ ಮೇಲೆ ಅವನದೇ ರೀತಿ ಕಂಟ್ರೋಲ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಎಲ್ಲ ಅವ್ನು ಹೇಳ್ದಂಗೆ ಆಗಬೇಕು. ಯಾವಾಗ ಎಲ್ಲ ಗ್ರಹಗಳು ಕಂಟ್ರೋಲ್ನ ಅವ್ನು ತಗೋತಾನೆ, ಪ್ರಪಂಚದ ಮೇಲೆ ತುಂಬ ವ್ಯತ್ಯಾಸಗಳು ಬೀರ್ಬಿಡುತ್ತೆ. ಇವಾಗ 6 ಗಂಟೆಗೆ ಬೆಳಗ್ಗೆ ಹುಟ್ಟೋ ಸೂರ್ಯ ಮಧ್ಯಾಹ್ನ 12 ಗಂಟೆಗೆ ಹುಟ್ಟಿದ್ರೆ ಭೂಮಿ ಕತೆ ಏನು, ಪ್ರಪಂಚದ ಕತೆ ಏನು, ಸೃಷ್ಟಿ ಕತೆ ಏನು? ಸೊ ಆವಾಗ ಅದ್ರೊಂದೇ ಮಾಡಲ್ಲ ಅವನು, ಈ ಎಲ್ಲ ದೇವತೆಗಳನ್ನು ಮಾನವರ ಥರ ಬದುಕಿ ಅಂತ ಭೂಮಿ ಓಡಿಸಿರ್ತಾನೆ. ಇವರೆಲ್ಲ ಏನು ಮಾಡ್ತಾರೆ, ಪ್ಲ್ಯಾನ್ ಮಾಡಿಕೊಂಡು ಬ್ರಹ್ಮನ್ನ ಲೀಡರ್ ಮಾಡ್ಕೋತಾರೆ ಅವ್ರ ಗ್ಯಾಂಗಿಗೆ. ಬ್ರಹ್ಮನ್ನ ಲೀಡರ್ ಮಾಡಿಕೊಂಡು ಹರಿಹರರ ಹತ್ರ ಹೋಗ್ತಾರೆ. ಹರಿಹರರ ಹತ್ರ ಹೋಗಿ ಕೇಳ್ಕೊತಾರೆ, ನೋಡಪ್ಪ ಮಹಿಷಾಸುರ ಅಂತ ಹಿಂಗೆ ಮಾಡಿದಾನೆ, ಅವನೇನೇನು ಮಾಡಿದಾನೆ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ಬಿಡ್ತಾರೆ ಇಬ್ರಿಗೂ. ಅವರಿಬ್ರಿಗೂ ಎಲ್ಲಿಂದ ಕೋಪ ಬರುತ್ತೆ ಏನೋ ಗೊತ್ತಿಲ್ಲ, ಅವರು ಕೋಪದಲ್ಲಿ ಅವ್ರ ಮೈಯಿಂದ ಒಂದು ತೇಜಸ್ಸು ಕ್ರಿಯೇಟ್ ಆಗುತ್ತೆ. ತೇಜಸ್ಸು ಅಂದರೆ ಬೆಂಕಿ ಒಂದು. ಅದು ಯಾವ ತೇಜಸ್ಸು? ಚೈತನ್ಯದ ತೇಜಸ್ಸು, ಕಾನ್ಷಿಯಸ್ನೆಸ್, ಪ್ರಜ್ಞಾನದ ತೇಜಸ್ಸು. ಅವರಿಬ್ಬರು ತೇಜಸ್ಸು ಹೊರಗಡೆ ಹಾಕಿದ್ದೆ ಎಲ್ಲ ದೇವತೆಗಳ ಮೈಯಿಂದಲೂ ತೇಜಸ್ಸು ಹೊರಗಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ದೇವತೆಗಳ ಮೈಯಿಂದ ಹೊರಗಡೆ ಬಂದಂಥ ತೇಜಸ್ಸು ಒಟ್ಟಿಗೆ ಸೇರುತ್ತೆ. ಆ ಒಟ್ಟಿಗೆ ಸೇರಿದ ಮೇಲೆ ಒಂದು ರೂಪ ತಗೊಳುತ್ತೆ. ಎಲ್ಲ ತೇಜಸ್ಸು ಸೇರಿದ್ದು ಒಂದು ರೂಪ. ಆ ರೂಪನೇ ಒಂದು ಹೆಣ್ಣು ರೂಪವಾಗಿ ಕಾಣಿಸುತ್ತೆ. ಆ ಹೆಣ್ಣು ರೂಪನೇ ಪರಮೇಶ್ವರಿ, ಜಗನ್ಮಾತೆ, ಭವತಾರಿಣಿ ಅಂತ. ಆ ದೇವಿ ರೂಪ ತಾಳಿದ ಮೇಲೆ ಹೇಗಿದ್ಲು ಅಂತ ವರ್ಣಿಸ್ಬೇಕು. ಹೇಗೆ ಕಾಣ್ತಾ ಇದ್ಲು ಅವಳು ಆ ದೇವಿ ಅಂತ. ಶಿವನ ತೇಜಸ್ಸಿಂದ ಅವಳ ಮುಖ ಇರುತ್ತೆ, ಅವಳ ಮುಖ ಶಿವನ ತೇಜಸ್ಸಾಗಿರುತ್ತೆ. ಅವಳ ಬಾಹುಗಳು ವಿಷ್ಣುವಿನ ತೇಜಸ್ಸಂತೆ. ಬ್ರಹ್ಮನ ತೇಜಸ್ಸು ಅವಳ ಪಾದ, ಹಲ್ಲು. ಇಂದ್ರ ಯಮನ ತೇಜಸ್ಸು ಅವಳ ಕೂದಲಾಗಿತ್ತು. ಚಂದ್ರನ ತೇಜಸ್ಸು ಅವಳ ಸ್ತನಗಳಾಗಿತ್ತು. ಈಗ ಅವಳಿಗೆ ಆಯುಧಗಳು ಕೊಡಬೇಕು. ವಿಷ್ಣು ಏನು ಮಾಡ್ತಾನೆ, ಅವನ ಕೈಯಲ್ಲಿದ್ದ ಸುದರ್ಶನ ಚಕ್ರದಿಂದ ಒಂದನ್ನು ತೆಗಿತಾನೆ, ಒಂದು ಕಾಪಿ ಮಾಡ್ದಂಗೆ ಒಂದು ಕಾಪಿ ಮಾಡ್ಬಿಟ್ಟು ಅವಳಿಗೆ ಕೊಡ್ತಾನೆ. ವಿಷ್ಣು ತ್ರಿಶೂಲದಿಂದ ಅದರಿಂದ ಒಂದು ಕಾಪಿ ಮಾಡ್ಬಿಟ್ಟು ಅವಳ ಕೈಗೆ ಕೊಡ್ತಾನೆ. ಇಂದ್ರ ವಜ್ರಾಯುಧ ಕೊಡ್ತಾನೆ, ವರುಣ ಬಾಣಗಳನ್ನ ಕೊಡ್ತಾನೆ, ಹಿಮವಂತ ವಾಹನ ವೆಹಿಕಲ್ ತರ ಇರೋ ಒಂದು ಸಿಂಹನ ಕೊಡ್ತಾನೆ. ಅದಕ್ಕೆ ಅವಳು ಸಿಂಹವಾಹಿನಿ ಅಂತ ಕರೆಯೋದು. ಅವಳು ಸಿಂಹದ ಮೇಲೆ ಕೂತ್ಕೊಂಡಿರ್ತಾಳೆ. ಅವಳು ಸಿಂಹದ ಮೇಲೆ ಕೂತ್ಕೊಂಡಿರ್ತಾಳೆ, ಅವಳು ಹೇಗೆ ಕಾಣಿಸ್ತಾ ಇಲ್ಲ, ಅವಳು ಕೂತಿದ್ದಾಗ ಅವಳ ಗರ್ಜನೆ ಏನಿತ್ತು ಅದೆಲ್ಲ ವೆಪನ್ಸ್ ಎಲ್ಲ ಅವಳು ಕೊಟ್ಟಾದ್ಮೇಲೆ ಅದು ಮಹಿಷಾಸುರ ಎಲ್ಲಿ ಕೂತಿದ್ನಲ್ಲ ಅದೆಲ್ಲ ಒಂದ್ಸಲ ಕಂಪ್ಸಕ್ಕೆ ಸ್ಟಾರ್ಟ್ ಆಗೋಯ್ತು. ಅವರೆಲ್ಲ ಎದುರ್ಕೊಂಬಿಟ್ರು, ಏನಿದು ಹೊಸಾದು, ಏನೋ ನಡೀತಾ ಇದೆ, ನಮ್ಗೆ ಆಪೋಸಿಟ್ ಈ ಥರ ಆಗ್ತಾ ಇದೆ ಅಂದರೆ ಇದು ಕೆಟ್ಟ ಶಕುನ. ಯಾರಿಗೆ? ಅಸುರರಿಗೆ, ರಾಕ್ಷಸರಿಗೆ ಇದು ಕೆಟ್ಟ ಶಕುನ ಅಂತೇಳಿ ಅವ್ರ ಬೆಟಾಲಿಯನ್ ಎಲ್ಲ ರೆಡಿ ಮಾಡ್ಕೊಂಡ್ರು. ಅವ್ರ ಸೋಲ್ಜರ್ಸ್ನೆಲ್ಲ ಹೇಳ್ತಾನೆ, ನೀವೆಲ್ಲ ರೆಡಿಯಾಗಿ ಏನೋ ಒಂದು ಕೆಟ್ಟದ್ದು ಬರೋದು ಕಾಯ್ತಾ ಇದೆ, ಆ ಸೌಂಡ್ ಬರೋ ಜಾಗಕ್ಕೆ ನಾವು ನುಗ್ಗೋಣ, ಎಲ್ಲಿ ಸೌಂಡ್ ಬರ್ತಾ ಇದೆಯೋ ಅಲ್ಲಿ ಆ ಡೈರೆಕ್ಷನಲ್ಲಿ ನಾವು ಹೋಗೋಣ. ಕೋಟ್ಯಾನು ಕೋಟಿ ಅಸುರರು, ಕೋಟ್ಯಾನು ಕೋಟಿ ಅಸುರರು ಅವ್ರವ್ರ ಗ್ಯಾಂಗ್ನ ಕಟ್ಕೊಂಡು ಎಲ್ಲಿ ಸೌಂಡ್ ಬಂತೋ ಆ ರೂಟಿಗೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಇಲ್ಲಿ ದೇವತೆ ಹೇಗಿದ್ಲು ಅಂದರೆ ಅವಳು ಕಾಲು ನಮ್ಮ ಭೂಮಿನ ಅಮುಕ್ತಾ ಇತ್ತು, ನೆಲದ ಮೇಲೆ ಇಟ್ಟರೆ ಭೂಮಿ ಹಂಗೆ ತಲೆ ತಗ್ಗಿಸ್ದಂಗೆ. ಅವಳು ತಲೆ ಎತ್ತಿದ್ರೆ ಆಕಾಶ ಅವಳ ಕಿರೀಟ ಕಿರೀಟ ಇತ್ತಂತೆ. ಅವಳಷ್ಟು ಹೈಟ್ ಇದ್ಲು ಅಂತ. ಅವಳಷ್ಟು ಹೈಟು, ಅಷ್ಟು ತೇಜೋಪುಂಜವಾಗಿ ನಿಂತಿದ್ದಾಳೆ ಸಿಂಹವಾಹಿನಿಯಾಗಿ. ಅಲ್ಲಿ ನೋಡಿದ್ರೆ ಅಸುರರೆಲ್ಲರೂ ಬರ್ತಾರೆ, ಅಸುರರೆಲ್ಲರೂ ಬರ್ತಾರೆ. ಎಷ್ಟು ಜನ ಅಸುರರು, ಚಾಮರ, ಚಕ್ಷುರ, ಉದಗ್ರ, ಎಷ್ಟೊಂದು ಜನ ಸೇನಾಧಿಪತಿಗಳು ಮಹಿಷಾಸುರನಿಗೆ. ಅವನು ಸಾಮಾನ್ಯವಾದ ರಾಕ್ಷಸ ಅಲ್ಲ, ಅಷ್ಟು ಜನ ಸೈನ್ಯಾಧಿಪತಿಗಳು ಬೇರೆ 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 ಗ್ಯಾಂಗ್ ಮಾಡ್ಕೊಂಡು ನಿಂತ್ಕೊಂಡಿದ್ದಾರೆ ದೇವಿನ ಅಟ್ಯಾಕ್ ಮಾಡೋದಕ್ಕೆ. ಅದನ್ನೆಲ್ಲ ನೋಡಿದ ತಕ್ಷಣ ಸಿಂಹ ಏನು ಮಾಡುತ್ತೆ, ಈ ಒಂದು ಬೆಂಕಿ ಕಿಡಿ ಹೇಗೆ ಕಾಡನ್ನೆಲ್ಲ ಹಚ್ಕೊಂಡ್ಬಿಡುತ್ತೆ ಒಂದೇ ಸಲ, ಒಂದು ಕಿಡಿ ಬಿದ್ದಿದ ತಕ್ಷಣ ಹೇಗೆ ಕಾಡನ್ನೆಲ್ಲ ಕವರ್ ಮಾಡ್ಕೊಂಡ್ಬಿಡುತ್ತೆ, ಆ ಥರ ಸಿಂಹ ಆ ರಾಕ್ಷಸನ್ನೆಲ್ಲ ಕವರ್ ಮಾಡ್ಕೊಂಡು ಸಾಯ್ಸಕ್ಕೆ ಸ್ಟಾರ್ಟ್ ಮಾಡ್ಬಿಡುತ್ತೆ ದೇವಿಯ ಸಿಂಹ. ದೇವಿ ಒಂದು ನಿಶ್ವಾಸ, ನಿಶ್ವಾಸ ಅಂದರೆ ಉಸಿರು ಬಿಡೋದು, ಉಚ್ಛ್ವಾಸ ಅಂದರೆ ಉಸಿರು ತಗೊಳ್ಳೋದು. ಆ ನಿಶ್ವಾಸದಿಂದ ಸಾವಿರಾರು ಕೋಟ್ಯಾಂತರ ಸಂಖ್ಯೆಯಲ್ಲಿ ದೇವಗಣಗಳು ಸೃಷ್ಟಿಯಾಗುತ್ತೆ. ಆ ಸೈಡು ರಾಕ್ಷಸ ಗಣಗಳು, ದೇವರ ಕಡೆ ದೇವಗಣಗಳು ಸೃಷ್ಟಿಯಾಯಿತು. ಅವರೆಲ್ಲ ಫೈಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದೇವಿ ಎಷ್ಟೆಷ್ಟು ಕೋಟ್ಯಾಂತರ ರಥಗಳು, ಆನೆಗಳು ಎಲ್ಲರನ್ನೂ ಸಾಯಿಸ್ತಾ ಬರ್ತಾಳೆ ಲೀಲಾಜಾಲವಾಗಿ. ಇಲ್ಲಿಗೆ ಎರಡನೇ ಚಾಪ್ಟರ್ ಕಂಪ್ಲೀಟ್ ಆಗುತ್ತೆ, ಅವಳ ಸೈನ್ಯನ ಹೇಗೆ ಕೊಂದ್ಲು. ಇದು ಎರಡನೇ ಚಾಪ್ಟರ್ ಬಂದ್ಬಿಟ್ಟು ಅವಳು ಹೇಗೆ ಬಂದ್ಲು ಅಂತ. ಇದ್ರ ಅಂಶ ಏನು, ದೇವಿನ ಬ್ರಹ್ಮ ವಿಷ್ಣು ಮಹೇಶ್ವರರು ಎಲ್ಲಾ ದೇವತೆಗಳು ಸೇರಿಸಿ ಸೃಷ್ಟಿಸಿದ್ರ ಅಂತ. ದೇವಿ ಸೃಷ್ಟಿ ಆಗದೇ ಇರೋಳು, ದೇವಿಗೆ ನಾಶ ಆಗದೇ ಇರೋಳು, ಎಲ್ಲಿ ಸೃಷ್ಟಿ ಇಲ್ಲ, ಯಾರು ಹುಟ್ಟಿಲ್ಲ, ಯಾರು ಸಾಯಲ್ಲ, ಅದು ದೇವಿ. ಆಗಿದ್ದಾಗ ದೇವಿನ ಹೇಗೆ ಅವ್ರು ಸೃಷ್ಟಿ ಮಾಡಿದ್ರು ಅಂತ ಇಲ್ಲಿ ಕ್ಲಿಯರ್ ಆಗಿ ನಾವು ಪಾಯಿಂಟ್ನ ಅಬ್ಸರ್ವ್ ಮಾಡಿದ್ರೆ ಎಲ್ಲರ ತೇಜಸ್ಸು ಸೇರಿ ದೇವಿ ಆಗಿದ್ದಾಳೆ. ಅಂದ್ರೆ ಯಾರೋ ಒಬ್ಬರು ದೇವಿನ ಕ್ರಿಯೇಟ್ ಮಾಡಿಲ್ಲ, ದೇವಿ ಎಲ್ಲರನ್ನೂ ಕ್ರಿಯೇಟ್ ಮಾಡಿಲ್ಲ. ಅವಳು ತೇಜಸ್ ಎಲ್ಲರಲ್ಲೂ ಇತ್ತು. ಬ್ರಹ್ಮ, ವಿಷ್ಣು, ಮಹೇಶ್ವರ, ಇಂದ್ರ, ಅಗ್ನಿ, ವರುಣ, ವಾಯು ಎಲ್ಲರಲ್ಲೂ ಇತ್ತು ದೇವಿಯ ತೇಜಸ್. ಅದೆಲ್ಲ ಒಟ್ಟಿಗೆ ಅವರು ಸೇರಿಸಿದಾಗ ದೇವಿ ಬಂದ್ಲು. ದೇವಿಗೆ ಆಯುಧಗಳು ಬೇಕಾ ಓಡಾಡಕ್ಕೆ, ಹೊಡೆದಾಡಕ್ಕೆ? ಮಹಿಷಾಸುರ ನಂಗೆ ಕೊಲ್ಬೋದಲ್ವಾ ಅಂತ. ಇಲ್ಲಿ ದೇವಿಗೆ ಆಯುಧಗಳು ಅಂದ್ರೆ ಎಲ್ಲಾರು ಏನೇನು ಒಂದು ಪವರ್ ಇತ್ತಲ್ಲ, ಆ ಎಲ್ಲ ಪವರ್ಸ್ ಸೇರಿದ್ರೇನೆ ದೇವಿ. ಅದಕ್ಕೆ ಅವಳ ಕೈಯಲ್ಲಿ ಅಷ್ಟೊಂದು ಆಯುಧಗಳಿತ್ತು ಅಂತ ಹೇಳೋದು. ಅವಳ ಹೈಟು ಇಲ್ಲಿ ಭೂಮಿ ಮತ್ತೆ ಆಕಾಶಕ್ಕೆ ಟಚ್ ಆಗ್ತಾ ಇತ್ತು ಅಂದ್ರೆ ಅವಳೆಲ್ಲಾನು ಮೀರಿದವಳು ಅಂತ ಅರ್ಥ. ಈಗೇನಾಗತ್ತೆ, ಇವಾಗ ಮೂರನೇ ಚಾಪ್ಟರ್ಗೆ ಎಂಟ್ರಿ ಆಗ್ತೀವಿ. ಇಲ್ಲಿ ದೇವಿ ಎಲ್ಲ ಸೈನಿಕರನ್ನು ಸಾಯಿಸ್ತಾ ಇದ್ದಿದ್ದು ನೋಡಿ ಚಿಕ್ಷುರ ಅವನ ರಥನ ತಗೊಂಡು ದೇವಿನ ಅಟ್ಯಾಕ್ ಮಾಡಕ್ ಹೋಗ್ತಾನೆ. ಅವನು ತುಂಬಾ ಕೋಪ ಬಂದ್ಬಿಟ್ಟಿರುತ್ತೆ, ಏನು ಇವಳು ಇಷ್ಟು ಎಲ್ಲರನ್ನೂ ಹೊಡೆದಾಕ್ತಾ ಇದ್ದಾಳೆ, ಸಾಯ್ತಾನೆ ಇಲ್ಲ ಅಂತ ಹೇಳ್ಬಿಟ್ಟು ಅವನು ರಥದ ಮೇಲೆ ಕುತ್ಕೊಂಡು, ಕುದುರೆ ರಥ ಇಟ್ಕೊಂಡು ಹೋಗ್ತಾನೆ. ಹೆಂಗ್ ಅವಳನ್ನ ಅಟ್ಯಾಕ್ ಮಾಡ್ತಾನೆ ಅಂದ್ರೆ, ಈ ಮಳೆ ಸುರಿಯಲ್ವಾ, ಮಳೆ ಸುರಿಯೋ ರೀತಿ ಬಾಣಗಳನ್ನ ಸುರಿಸ್ತಾನೆ ಅವಳ ಮೇಲೆ. ಅವಳು ಯಾವ ಬಾಣಗಳ ಲೆಕ್ಕ, ಅವಳೆಲ್ಲ ಲೀಲಾಜಾಲವಾಗಿ ಎಲ್ಲಾನು ತೆಗೆದು ಹಂಗೆ ಬಿಸಾಕ್ಬಿಡ್ತಾಳೆ. ಅದನ್ನ ನೋಡಿದ್ದು ಆಮೇಲೆ ಬಾಣಗಳನ್ನೆಲ್ಲ ಅವಳು ತೆಗೆದಾಕಿದ್ದ ಮೇಲೆ ಅವನು ಸಿಂಹನ ಅಟ್ಯಾಕ್ ಮಾಡಕ್ ಹೋಗ್ತಾನೆ, ಸಿಂಹನ ಹೊಡಿಯಕ್ಕೆ ಹೋಗ್ತಾನೆ. ಅವಳೇನು ಮಾಡ್ತಾಳೆ, ಫಸ್ಟು ಅವನ ಸಾರಥಿನ ಸಾಯಿಸ್ತಾಳೆ. ಅವಳು ಯುದ್ಧದ ಮೆಥಡ್ ಹೇಗಿತ್ತು ಅಂತ, ಅವಳು ಸಾರಥಿನ ಸಾಯಿಸಿ ಆ ರಥದ ಕುದುರೆಯನ್ನು ಸಾಯಿಸ್ಬಿಡ್ತಾಳೆ. ಸಾಯಿಸಿದ ಮೇಲೆ ಅವಳು ರಥನ ಹೊಡೆದಾಕ್ತಾಳೆ. ಆ ರಥನ ಹೊಡೆದಾಕಿ ಆ ರಥದಲ್ಲಿರೋ ಎಲ್ಲ ಏನು ಚೂಪಾದ ವಸ್ತುಗಳೇನಿತ್ತು ಆ ಚಕ್ಷುರ ನನಗೆ ಚುಚ್ಚುತ್ತೆ. ತುಂಬ ಕೋಪ ಆಗ್ಬಿಡ್ತಾನೆ ಚಕ್ಷುರ, ಈ ಥರ ಮಾಡ್ಬಿಟ್ಲು, ರಥನೆಲ್ಲ ಹೊಡೆದಾಕ್ಬಿಟ್ಲು, ನನ್ನ ಧ್ವಜನೆಲ್ಲ ಧ್ವಂಸ ಮಾಡ್ಬಿಟ್ಲು ಅಂತ. ಅವನೇನು ಮಾಡ್ತಾನೆ, ಕತ್ತಿ ತಗೊಂಡೋಗಿ ಒಂದು ಕೈಯಲ್ಲಿ ಕತ್ತಿ, ಇನ್ನೊಂದು ಕೈಯಲ್ಲಿ ಈ ಕವಚ ಬರುತ್ತಲ್ಲ, ಒಂದು ಕೈಯಲ್ಲಿ ಕತ್ತಿ ಇನ್ನೊಂದು ಕೈಯಲ್ಲಿ ಆ ಕವಚ ತಗೊಂಡು ಒಂದು ತಲೆ ಮೇಲೆ ಬಿಡ್ತಾನೆ. ಯಾರಿಗೆ? ಸಿಂಹಕ್ಕೆ. ಆ ಕತ್ತಿ ತಗೊಂಡೋಗಿ ಎಡಭುಜ ಅಂದರೆ ಈ ಪೋರ್ಷನ್ ಹೊಡಿತಾನೆ. ಹೊಡೆದಿದ್ದು ಫೋರ್ಸ್ಗೆ, ಖಡ್ಗದಲ್ಲಿ ಹೊಡೆದಿದ್ದು ಫೋರ್ಸ್ಗೆ ಆ ಖಡ್ಗನೇ ಚೂರು ಚೂರು ಆಗ್ಬಿಡುತ್ತೆ. ದೇವಿಗೆ ಹೊಡೆದಿದ್ದು ಫೋರ್ಸ್ಗೆ. ಅವಳು ಎಲ್ಲಿರುತ್ತೋ ಕೋಪ, ಆ ಶೂಲ ತಗೊಂಡು ಬಿಡ್ತಾಳೆ. ಅವನ ಶೂಲನ, ಅವನು ಆಯುಧನೆಲ್ಲ ಸೀಳಿ ಅವನ ಕತ್ತನ್ನ ಬೇರ್ಪಡೆ ಮಾಡಿ ಸಾಯಿಸ್ಬಿಡ್ತಾಳೆ. 100 ತುಂಡಾಯ್ತು ಅಂತ ಹೇಳ್ತಾರೆ. ಚಕ್ಷುರನ ದೇಹ 100 ತುಂಡಾಯ್ತು ದೇವಿಯ ಒಂದು ಏಟಿಗೆ, ಶೂಲದ ಏಟಿಗೆ ಅಂತ. ಅಲ್ಲಿಂದ ಅವನು ಸತ್ತಿದ್ದು ನೋಡಿ ದೂರದಿಂದ ಚಾಮರ ನೋಡ್ತಾ ಇರ್ತಾನೆ. ಅವನು ಇನ್ನೊಬ್ಬ ಸೇನಾಧಿಪತಿ, ಅವನು ಆನೆ ಮೇಲೆ ಕೂತಿರ್ತಾನೆ. ಆನೆ ಮೇಲಿಂದ ದೇವಿನ ಅಟ್ಯಾಕ್ ಮಾಡೋದಕ್ಕೆ ಬರ್ತಾನೆ. ಸಿಂಹ ಏನು ಮಾಡುತ್ತೆ, ಆನೆ ಮೇಲೆ ಹತ್ತಿ ಆನೆನ ಹೊಡಿಯಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾವಾಗ ಆನೆನ ಹೊಡಿಯಕ್ಕೆ ಸ್ಟಾರ್ಟ್ ಮಾಡ್ತಾನೆ, ದೇವಿ ಏನು ಮಾಡ್ತಾಳೆ, ಅವನ ಮೇಲೆ ಬಾಣಗಳಿಂದ ಹೊಡೆದು ಕೆಳಗಡೆ ಬೀಳಿಸ್ತಾಳೆ. ಅವನು ಕೆಳಗಡೆ ಬಿದ್ದಿದ ತಕ್ಷಣ ಸಿಂಹ ಏನು ಮಾಡುತ್ತೆ, ಆನೆಗೆ ಹೊಡೆದು ಹಾರಿ ಒಂದೇ ಏಟಲ್ಲಿ ಆ ಚಾಮರನ ತಲೆಯನ್ನ ತೆಗೆದಾಕ್ಬಿಡುತ್ತೆ. ಒಂದೇ ಒಂದೇಟಲ್ಲಿ ಅವನು ಹೊಡೆದು ಬಿಸಾಕ್ಬಿಡುತ್ತೆ ಸಿಂಹ. ಅದಾದ್ಮೇಲೆ ಉದಗ್ರ ಅಂತ ಇನ್ನೊಬ್ಬ ರಾಕ್ಷಸ ಬರ್ತಾನೆ. ಆ ಉದಗ್ರ ಅನ್ನೋ ರಾಕ್ಷಸ ಅವನ ಬಂಡೆ ಮತ್ತೆ ಕಲ್ಲುಗಳು ತಗೊಂಡೇ ದೇವಿ ಸಾಯಿಸ್ಬಿಡ್ತಾಳೆ. ಯಾವುದೇ ವೆಪನ್ ಯೂಸ್ ಮಾಡಲ್ಲ, ಬರೀ ಬಂಡೆಗಳು ಕಲ್ಲುಗಳನ್ನ ತಗೊಂಡು ಸಾಯಿಸಾಕ್ತಾಳೆ. ಅದಾದ್ಮೇಲೆ ಬಾಷ್ಕಲ ಅನ್ನೋನಿಗೆ ಬಿಂದಿಪಾಲ ಅನ್ನೋ ವೆಪನ್ ಯೂಸ್ ಮಾಡ್ಕೊಂಡು ಹೊಡಿತಾಳೆ. ಉದತ್ತನಿಗೆ ಗದೆನ ಯೂಸ್ ಮಾಡ್ಕೊಂಡು ಹೊಡಿತಾಳೆ. ಕರಾಲನಿಗೆ ಬರೀ ಕೈಯಲ್ಲಿ ಹೊಡೆದೇ ಸಾಯಿಸ್ಬಿಡ್ತಾಳೆ.
ಇನ್ನ 3 ಜನ ಬರ್ತಾರೆ, ಉಗ್ರಾಸ್ಯ, ಉಗ್ರವೀರ್ಯ ಮತ್ತೆ ಮಹಾಂಗಿ ಅಂತ. ಅವ್ರನ್ನೆಲ್ಲ ತ್ರಿಶೂಲ ತಗೊಂಡು ಸಾಯಿಸ್ಬಿಡ್ತಾಳೆ. ಇವಾಗ ಇಷ್ಟೊಂದು ಜನ ಸಾಯ್ತಾ ಇದ್ದಾರೆ. ಅವನ ಸೈನ್ಯ ಎಲ್ಲ ಹೊಂಟೋಯ್ತು, ಮಹಿಷಾಸುರನ ಸೈನ್ಯ ಎಲ್ಲ ಹೊಂಟೋಯ್ತು. ಅವನು ಏನಾಗುತ್ತೆ, ಅವನು ಟೀಮೆಲ್ಲ ಕಮ್ಮಿ ಆಗ್ತಾ ಇದೆ. ಅವನೇನು ಸುಮ್ಮನೆ ಕೂತ್ಕೊಂಡಿರ್ತಾನ? ಅವನ್ನೆಲ್ಲ ಕೂತ್ಕೊತಾನೆ. ಓ, ಇದೇನು ತುಂಬಾ ಸೀರಿಯಸ್ ಆಗೋ ಥರ ಇದೆ ಇಶ್ಯೂ ಅಂತ ಹೇಳಿ ಮಹಿಷಾಸುರನಿಗೆ ಒಂದು ಪವರ್ ಇರುತ್ತೆ. ಅವನು ಯಾವ ರೂಪ ಬೇಕಂದ್ರೂ ತಗೊಬೋದು. ಒಂದ್ಸಲ ಎಮ್ಮೆ ರೂಪದಲ್ಲಿರ್ತಾನೆ, ಇನ್ನೊಂದ್ಸಲ ಗಂಡು ವೇಷದಲ್ಲಿರ್ತಾನೆ, ಇನ್ನೊಂದ್ಸಲ ಕನ್ಯೆ ಆಗ್ಬಿಡ್ತಾನೆ, ಇನ್ನೊಂದ್ಸಲ ಸಿಂಹ ಆಗ್ತಾನೆ, ಆನೆ ಆಗ್ತಾನೆ. ಈ ಥರ ಎಲ್ಲ ನೋಡಿದ್ರೆ ಎಮ್ಮೆ ರೂಪ ತಗೊಂಡು ದೇವಿನ ಅಟ್ಯಾಕ್ ಮಾಡಕ್ ಬರ್ತಾನೆ. ದೇವಿನ ಅಟ್ಯಾಕ್ ಮಾಡಕ್ ಬಂದಾಗ ದೇವಿ ಒಂದು ಬಿಡ್ತಾಳೆ, ಒಂದು ಬಿಟ್ಟಾಗ ಸೈಡಲ್ಲಿ ಹೋಗಿ ಕೂತ್ಕೋತಾನೆ. ಮತ್ತೆ ಬರ್ತಾನೆ, ಮತ್ತೆ ಬಂದ್ಬಿಟ್ಟು ಅಟ್ಯಾಕ್ ಮಾಡಕ್ ಹೋದಾಗ ದೇವಿ ಏನ್ ಮಾಡ್ತಾಳೆ, ಪಾಷಾಣ ಹಾಕ್ತಾಳೆ. ಪಾಷಾಣ ಹಾಕಿದಾಗ ಕಟ್ಟಾಕ್ತಾಳೆ ಪಾಶದಲ್ಲಿ. ಪಾಶ ಅಂದ್ರೆ ಕಟ್ಟಾಕೋದು, ಯಮ ಪಾಶ ಅಂತೆಲ್ಲ ಕರಿತೀವಲ್ಲ, ಪಾಶ ಅಂದ್ರೆ ಕಟ್ಟಾಕ್ತಾಳೆ ಪಾಶದಿಂದ. ಸುಮ್ಮನೆ ಇರ್ತಾನೆ. ಪಾಶ ಕಟ್ಟಿದ ತಕ್ಷಣ ಪಾಶ ಕಟ್ಟಿದ್ಮೇಲೆ ಚುಚ್ಚನ ಅಂತ ಹೋಯ್ತಾಳೆ, ಸಿಂಹ ಆಗ್ಬಿಡ್ತಾನೆ ತಪ್ಪಿಸ್ಕೊಳ್ಳೋದಕ್ಕೆ. ಸರಿ, ಸಿಂಹಕ್ಕಾದ್ರೆ ಒಡೆಯನ ಅಂದಾಗ ಮತ್ತೆ ಗಂಡ ಆಗ್ಬಿಡ್ತಾನೆ ಅವನು. ಯುದ್ಧ ಮಾಡ್ತಾರೆ ಮಾಡ್ತಾರೆ, ಒಂದೇ ಮೆಥಡ್ನ ಯೂಸ್ ಮಾಡ್ತಾ ಇರ್ತಾನೆ. ಬೇರೆ ಬೇರೆ ವೇಷ, ಅವಳು ಏನಾದ್ರೂ ಮಾಡಕ್ ಹೋದಾಗ ಬೇರೆ ಥರ ಆಗ್ಬಿಡೋದು, ಬೇರೆ ರೂಪ ತಗೊಂಡ್ಬಿಡೋದು. ಈ ಥರ ಮಾಡ್ತಾ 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 ದೇವಿಗೂ ಸುಸ್ತಾಗ್ತಾ ಇರುತ್ತೆ. ಇವಳೇನು ಮಾಡ್ತಾಳೆ, ದೇವತೆಗಳು ಎಲ್ಲ ತಗೊಂಬಂದ್ಬಿಟ್ಟು ಮಧುಪಾನ ಕೊಡ್ತಾರೆ ತಾಯಿಗೆ. ಮಧುಪಾನ ಅಂದರೆ ಆಲ್ಕೋಹಾಲ್. ಮಧುಪಾನ ಕೊಟ್ಟಾಗ ದೇವಿ ಹೇಳ್ತಾಳೆ, ಮಹಿಷಾಸುರ, ನಾನು ಮಧುಪಾನ ಸೇವಿಸೋವರೆಗೂ ಕಾಯಿ ನೀನು, ಅಲ್ಲಿವರೆಗೂ ಅಷ್ಟೇ ಟೈಮ್ ನಿನಗೆ, ನಾನು ಮಧುಪಾನ ಸೇವಿಸಿದ ಮೇಲೆ ನೀನು ಇಲ್ಲೇ ಒಡ ಸಾಯಿಸ್ಬಿಡ್ತೀನಿ ಅಂತ. ಆಗ ಮಧುಪಾನವನ್ನು ಕುಡಿದು ತಾಯಿ ಅವನ ಕೊಂಬೆ, ಅವನು ಆವಾಗ ಎಮ್ಮೆ ರೂಪ ತಗೊಂಡಿರ್ತಾನೆ, ಅವನ ಕೊಂಬೆಯನ್ನು ಹಿಡಿದು ಕಾಲಲ್ಲ ಅಮುಕಿ ಎದೆ ಮೇಲೆ ಒಂದು ಒದ್ದಾಗ ಅವನು ಪುರುಷ ರೂಪ ತಗೋತಾನೆ, ಅವನ ನಿಜ ರೂಪಕ್ಕೆ ಬರ್ತಾನೆ. ನಿಜ ರೂಪಕ್ಕೆ ಬಂದಾಗ ಶೂಲ ತಗೊಂಡು, ತ್ರಿಶೂಲವನ್ನ ತಗೊಂಡು ಅವನ ತಲೆಯನ್ನ ಬೇರ್ಪಡಿಸಿ ಅವನ್ನ ಸಾಯಿಸ್ತಾನೆ. ಇಲ್ಲಿಗೆ ಮಹಿಷಾಸುರ ವಧೆ ಅನ್ನೋ ಮೂರನೇ ಚಾಪ್ಟರ್ ಕ್ಲೋಸ್ ಆಗುತ್ತೆ. ಇಲ್ಲಿ ಸುಮಾರು ಪಾಯಿಂಟ್ಸ್ನ ಅಬ್ಸರ್ವ್ ಮಾಡಬೇಕು.
ಹೇಳ್ತಾರೆ.
ಇಲ್ಲಿ ಸುಮಾರು ಪಾಯಿಂಟ್ಸ್ನ ಅಬ್ಸರ್ವ್ ಮಾಡಬೇಕು. ಒಂದು, ಮಹಿಷಾಸುರನಿಗೆ ಒಂದು ಪವರ್ ಇತ್ತು, ಚೇಂಜ್ ಆಗ್ತಾ ಇರೋದು, ಚೇಂಜ್ ಆಗ್ತಾ ಇರೋದು ಅಂತ. ಇಲ್ಲಿ ನಮಗೆ ನಾವು ಆ ಗುಣಗಳನ್ನ ನಾವು ಥಿಂಕ್ ಮಾಡಿದ್ರೆ ನಮ್ಮಲ್ಲಿ ಯಾವಾಗಲೂ ಚೇಂಜ್ ಆಗ್ತಾ ಇರೋದು ನಮ್ಮ ಮೈಂಡ್, ನಮ್ಮ ಮನಸ್ಸು ಚೇಂಜ್ ಆಗ್ತಾನೇ ಇರುತ್ತೆ. ಒಂದು ಸಲ ಏನಾದರೂ ಒಳ್ಳೇದಿತ್ತು ಅಂದರೆ ಇನ್ನೊಂದು ಸಲ ಕೆಟ್ಟದ್ದು ಬಂದ್ಬಿಡೋದು. ಚೆನ್ನಾಗಿ ಒಳ್ಳೆ ಹೊರಗೊಂದು ಒಳಗೊಂದು, ಒಂದೊಂದು ನಿಮಿಷಕ್ಕೂ ಒಂದೊಂದು ರೂಪವನ್ನು ತಗೊಳ್ಳೋದು ನಮ್ಮ ಮನಸ್ಸು. ನಮ್ಮ ಮನಸ್ಸೇ ಮಹಿಷಾಸುರ. ತಾಯಿ ಮಧುಪಾನ ಸೇವನೆ ಮಾಡಿ ರಾಕ್ಷಸನ ಕೊಂದ್ಲ ಅಂತ. ತಾಯಿಗೆ ಮಧುಪಾನ ಬೇಕಾ ಒಬ್ಬ ರಾಕ್ಷಸನ ಕೊಲ್ಲೋದಕ್ಕೆ? ಅವನಾಗೆ ಹೊಡಿತಾ ಇದ್ರೆ ಆಗ್ತಾ ಇರ್ಲಿಲ್ವ, ದೇವಿ ಅಷ್ಟೊಂದು ವೀಕಾ ಅಂತ. ಮಧುಪಾನ ಅಂದ್ರೆ ಪುರಾಣಗಳ ಪ್ರಕಾರ ಅದು ಮದ್ಯಪಾನ. ಆದರೆ ಅದು ತಾಂತ್ರಿಕವಾಗಿ ಯೋಚನೆ ಮಾಡಿದ್ರೆ, ತತ್ವದಿಂದ ಯೋಚನೆ ಮಾಡಿದ್ರೆ, ಮಧುಪಾನ ಅಂದ್ರೆ ಮಹಿಷಾಸುರನ ಅಹಂಕಾರವನ್ನು ಅವಳು ತಗೊಂಡ್ಲು ಅಂತ.
ಮಹಿಷಾಸುರನ ದುರಹಂಕಾರ ಅಹಂಕಾರ ಏನಿತ್ತು ಅದು ಅವಳು ತಗೊಂಡು ಅವಳು ಉಗ್ರ ರೂಪ ತಾಳಿ ಅವಳು ಕೋಪಗೊಂಡು ಶಾಂತಯುತವಾಗಿದ್ದ ದೇವಿ ಉಗ್ರ ರೂಪವನ್ನ ತಗೊಂಡು ಅವನ್ನ ಕುಂದಾಕುದ್ಲು ಅಂತ.
Watch.
Next ಮಹಿಷಾಸುರನನ್ನ ಪಾಶದಿಂದ ಬಂಧಿಸಿದ್ಲು ಅಂತ. ಪಾಶ ಅಂದ್ರೆ ಏನು? ದೇವಿ ನೋಡಿದ್ರೆ ಚತುರ್ಭುಜ. ಚತುರ್ಭುಜ ಇಲ್ಲಿ ಚತುರ್ಬಾಹು ಸಮನ್ವಿತ ಅಂತ ದೇವಿನ ಕರಿತೀವಿ. ಚತುರ್ಬಾಹುಗಳಿದೆ, ಒಂದೊಂದು ಬಾಹುಲಿ ಏನೇನು ಇಟ್ಕೊಂಡಿದ್ದಾಳೆ ಅಂತ. ಒಂದರಲ್ಲಿ ಪಾಶ, ಇನ್ನೊಂದರಲ್ಲಿ ಅಂಕುಶ, ಇನ್ನೊಂದರಲ್ಲಿ ಅವಳು ಅಭಯಹಸ್ತವನ್ನ ಕೊಡ್ತಾ ಇರ್ತಾಳೆ. ಪಾಶ ಎಂತಕ್ಕೆ ಇಟ್ಕೊಳ್ಳೋದು? ಪಾಶ ಇಟ್ಕೊಳ್ಳೋರ ಸಂಕೇತ ಏನು ಅಂದ್ರೆ ನಮ್ಮಲ್ಲಿರೋ ಕಾಮನೆಗಳನ್ನೆಲ್ಲ ಕಂಟ್ರೋಲ್ ಮಾಡ್ತಾಳೆ ಅವಳು.
ಬಾಕ್ಸ್ ಹಾಕ್ಬಿಡ್ತೀನಿ.
ನಮ್ಮಲ್ಲಿರೋ ಕಾಮನೆಗಳು, ನಮ್ಮಲ್ಲಿರೋ ಆಸೆಗಳು, ದುರಾಸೆಗಳು ಅದನ್ನೆಲ್ಲ ಕಟ್ಟಾಕ್ಬೇಕು ಅಂದ್ರೆ ದೇವಿಯ ಕೃಪೆ ಬೇಕು. ಅದಕ್ಕೆ ರಾಗ ಸ್ವರೂಪ ಪಾಷಾಢ್ಯ ಅಂತ ಕರೆಯೋದು. ರಾಗ ಅಂದ್ರೆ ಕಾಮ, ರಾಗ ಸ್ವರೂಪವಾಗಿರೋ ಪಾಶ ಅದು. ಅದನ್ನಿಂದ ಮಹಿಷಾಸುರನ ಬಂಧಿಸಿದ್ಲು. ನೆಕ್ಸ್ಟ್ ಅಂಕುಶನ ಇಟ್ಕೊಂಡಿರ್ತಾಳೆ, ಅದು ಕ್ರೋಧಾಕಾರಾಂಕುಶೋಜ್ವಾಲ ಅಂತ. ಕ್ರೋಧ, ನಮ್ಮಲ್ಲಿರೋ ಕ್ರೋಧ ಮತ್ತೆ ಅಹಂಕಾರ, ಅದಕ್ಕೆ ಅವಳು ಮಧುವನ್ನ ಸೇವನೆ ಮಾಡಿದ್ಲು ಅಂತ. ಕ್ರೋಧಾಂಕಾರ ಕುಶೋಜ್ವಾಲ ಚತುರ್ಬಾಹು ಸಮನ್ವಿತ ಅಂತ. ಕ್ರೋಧ ಮತ್ತೆ ಅಹಂಕಾರವನ್ನ ಇದು ದಾರಿಲಿ ಹೋಗ್ಬೇಡಿ, ಒಳ್ಳೆ ದಾರಿಯಲ್ಲಿ ಹೋಗಿ ಸಾತ್ವಿಕ ಗುಣಗಳನ್ನ ಪಡ್ಕೊಳ್ಳಿ ಅಂತ ತೋರಿಸೋ ಒಂದು ಡೈರೆಕ್ಷನ್ ಕೊಡೋ ಅಂಕುಶವನ್ನ ಅವಳು ಇಟ್ಕೊಂಡಿರ್ತಾಳೆ. ಸೊ ಇಲ್ಲಿ ನಮ್ಮ ಅಹಂಕಾರ, ನಮ್ಮ ಕ್ರೋಧ, ನಮ್ಮ ಮನಸ್ಸಿನ ಚಂಚಲತೆಯನ್ನ ಕೊಲ್ಲಬೇಕು ಅಂದ್ರೆ ಆ ಗುಣಗಳು ಮಹಿಷಾಸುರನ ಗುಣಗಳು, ಅದಕ್ಕೆ ತಾಯಿಯ ಕೃಪೆ ಬೇಕು. ಇಲ್ಲಿಗೆ ಮಹಿಷಾಸುರ ವಧೆಯನ್ನು ಮೂರನೇ ಅಧ್ಯಾಯ ಕಂಪ್ಲೀಟ್ ಆಗುತ್ತೆ. ಇದಾಗಿದ್ದ ತಕ್ಷಣ ನಾಲ್ಕನೇ ಅಧ್ಯಾಯ ಶುರು ಆಗುತ್ತೆ, ಇಂದ್ರಾದಿ ದೇವತೆಗಳ ಸ್ತುತಿ. ದೇವಿ ಕೊಂದಾದ ಮೇಲೆ ದೇವತೆಗಳು, ಮಹರ್ಷಿಗಳು, ಎಲ್ಲ ದೇವಗಣಗಳಿಗೂ ಖುಷಿ, ಎಷ್ಟು ಸಂತೋಷ ಅಂದ್ರೆ ಅಷ್ಟು ಸಂತೋಷ ಪಟ್ಬಿಟ್ಟಿರ್ತಾರೆ. ಅವರು ದೇವಿ ಹತ್ರ ಹೋಗ್ಬಿಟ್ಟು ನಮ್ಮನ್ನ ಅರಸಮ್ಮ ಅಂತ ಕೇಳ್ಕೊಳ್ಳೋದೆ ಚಾಪ್ಟರ್ 4. ಇಲ್ಲಿ ಎರಡು ರೂಪನ ನೋಡಿದ್ವಿ. ಒಂದು ದೇವಿ ಜನ್ಮ ಅಂದ್ರೆ ದೇವಿ ಬಂದ್ಲು, ಎಲ್ಲರ ಒಂದು ತೇಜಸ್ಸಿನಿಂದ ದೇವಿ ಹುಟ್ಟಿದ್ಲು ಅಂತ ಒಂದಾದ್ರೆ ಒಂದು ರೂಪ. ಅಲ್ಲಿ ಅವಳು ತೇಜೋಪುಂಜವಾಗಿದ್ಲು, ಎಷ್ಟು ಸುಂದರವಾಗಿದ್ಲು ಅಂತ ವರ್ಣನೆ ಮಾಡ್ಬೋದು. ಅದೇ ಅವಳು ಮಹಿಷಾಸುರನನ್ನು ಕೊಲ್ಲಬೇಕಾದ್ರೆ ಎಷ್ಟು ಉಗ್ರವಾಗಿದ್ಲು ಅಂತ ತಗೊಬೇಕು. ಎರಡು ರೂಪ ಇದೆ. ಆವಾಗ ದೇವತೆಗಳೆಲ್ಲ ತುಂಬಾ ಖುಷಿಯಾಗ್ಬಿಟ್ಟಿರ್ತಾರೆ. ಅವ್ರಿಗಿದ್ದಿದ್ದು ತೊಂದರೆ ಎಲ್ಲ ಉಂಟೋಯ್ತು. ತೊಂದರೆ ಇದ್ದಿದ್ದೇ ಒಂದು ಮಹಿಷಾಸುರನ ಪ್ರಾಬ್ಲಮ್, ಅಲ್ಲಿಂದ ನಾವು ಹೊರಗಡೆ ಬರಬೇಕಿತ್ತು ಅಂತ ದೇವಿ ಅದನ್ನ ಕ್ಲಿಯರ್ ಮಾಡ್ಬಿಟ್ಟಿದ್ದಾಳೆ. ಇವಾಗ ದೇವಿನ ಎಷ್ಟು ಹೋಗ್ಲಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂದ್ರೆ, ಅಮ್ಮ ನಿನ್ನ ಶಕ್ತಿ, ನಿನ್ನ ಏನು, ನಿನ್ನ ಪವರ್ ಏನಿದೆ ಅದನ್ನು ವರ್ಣಿಸಕ್ಕೆ ನಮ್ಮ ಕೈಲಾಗುತ್ತಾ? ಹರಿಹರರೇ ಸೋತಿದ್ದಾರೆ ಅದನ್ನ ವರ್ಣಿಸಕ್ಕೆ, ಹರಿಹರ ಬ್ರಹ್ಮಾದಿಗಳೇ ಸೋತೋಗ್ತಾರೆ. ಯಾಕಂದ್ರೆ ಅವ್ರಿಗೇ ಗೊತ್ತಿಲ್ಲ ನೀನ್ ಯಾರು ಅಂತ. ಬ್ರಹ್ಮ ವಿಷ್ಣು ಮಹೇಶ್ವರರು ಜಗನ್ಮಾತೆಯ ಮಕ್ಕಳು, ಅವ್ರಿಗೇ ಗೊತ್ತಿಲ್ಲ ತಾಯಿ ಯಾರು ಅಂತ. ಇನ್ನು ನಾವೆಲ್ಲ ಏನಂತ ವರ್ಣನೆ ಮಾಡಬೇಕು? ಎಷ್ಟು ವರ್ಣನೆ ಮಾಡಿದ್ರೆ ಸಾಲುತ್ತೆ, ಎಷ್ಟು ವರ್ಣನೆ ಮಾಡಿದ್ರೆ ಮುಗಿಯುತ್ತೆ ಅನ್ನೋದು ಡೌಟ್ ಕ್ವಶನ್. ಅವ್ರ ಕೈಲಾದಷ್ಟು ಮಟ್ಟಿಗೆ ದೇವಿನ ತೃಪ್ತ ಮಾಡೋದಕ್ಕೆ, ದೇವಿನ ಸಂತೋಷ ಪಡಿಸೋದಕ್ಕೆ ಹೋಗ್ತಾರೆ. ಅವ್ರು ಹೇಳೋದು, ಅಮ್ಮ ವಿಷ್ಣು ಮಾಯಾ ವಿಲಾಸಿನಿ ನೀನು, ವಿಷ್ಣು ಅಲ್ಲಿ ಮಾಯೆ ಆಗಿದ್ಯಾ, ಅದಕ್ಕೆ ಯಾದೇಹಿ ಸರ್ವಭೂತೇಶು ವಿಷ್ಣು ಮಾಯೇತಿ ಶಬ್ದಿತ ಅಂತ ಕರೀತಾರೆ. ನಮಸ್ತಸ್ತೈ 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 ನಮೋ ನಮಃ. ವಿಷ್ಣು ಮಾಯಾ ಶಬ್ದಿತ ಅಂದ್ರೆ ವಿಷ್ಣುವೂ ಮಾಯೆ. ವಿಷ್ಣುಗೆ ಮಾಯೆ ಬರಬೇಕು ಅಂದ್ರೆ ಅದು ಬರ್ಸಕ್ಕೆ ಒಂದು ಪವರ್ ಇರೋದು ಅದು ಮಹಾಮಾಯೆಗೆ ಮಾತ್ರ. ಶಿವ ಒಂದು ಪವರ್ ಅಂದ್ರೆ ಪವರ್ಗೆ ಒಂದು ಎನರ್ಜಿ ಬೇಕು ಅಂದ್ರೆ ಅದು ತಾಯಿ. ಅದಕ್ಕೆ ಶಿವ ಶಕ್ತಿ ಇಲ್ಲ ಅಂದ್ರೆ ಶವ. ಆ ಶಕ್ತಿನೇ ಆ ಜಗನ್ಮಾತೆ. ಯಾವುದಾದ್ರೂ ಒಂದು ಇವಾಗ ಬೆಂಕಿನ ನಾವು ನೋಡ್ತಾ ಇದ್ದೀವಿ ಅಂದ್ರೆ ಒಂದು ತಾಪ ಬರುತ್ತೆ, ಒಂದು ಬೆಂಕಿ ಏನೋ ಒಂದು ಸುಡ್ತಾ ಇದೆ ಅಂದ್ರೆ ಅದಕ್ಕೆ ಸುಡೋ ತತ್ವ ಇರೋದು ಬೆಂಕಿಯಿಂದ. ಸುಡೋದನ್ನ ಅಥವಾ ತಾಪ ಹೀಟನ್ನ ಬೆಂಕಿಯನ್ನ ಸಪ್ರೇಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಶಿವಶಕ್ತಿ ಅಂತ ಕರೆಯೋದು, ಅದಕ್ಕೆ ಲಕ್ಷ್ಮೀನಾರಾಯಣ ಅಂತ ಕರೆಯೋದು. ಅವಳನ್ನ ಶಾಂಕರಿ, ಶಾಂಕರಿ ಅಂದ್ರೆ ಪಾರ್ವತಿ. ಶಮ್ ಅನ್ನೋ ಒಂದು ಸುಖ ಏನಿದೆ ಅದನ್ನ ಸಾಯಿಸೋನು ಅಂದ್ರೆ ಶಮ್ ಅನ್ನೋದನ್ನ ಸಾಯಿಸೋದನ್ನ ಕರ ಅಂತ ಕರೀತಾರೆ. ಶಮ್ ಅನ್ನೋನ್ನ ಸಾಯಿಸೋನು ಶಂಕರ. ಆ ಶಂಕರನ್ನೇ ಮದುವೆ ಆದವಳು ಶಾಂಕರಿ. ಶ್ರೀಧರ, ಶ್ರೀಕರ ಅಂದ್ರೆ ನಾರಾಯಣ. ಶ್ರೀ ಅಂತ ಎಲ್ಲೆಲ್ಲಿ ಬರುತ್ತೋ ಅದೆಲ್ಲ ಶಕ್ತಿಯ ರೂಪ. ತಾಯಿಯ ಮೂಲ ಮಂತ್ರಗಳು, ಮೂಲ ಬೀಜಗಳನ್ನೆಲ್ಲ ನೋಡ್ಕೊಂಡು ಹೋದ್ರೆ ಅವಳು ಶ್ರೀ ಅನ್ನೋ ಬೀಜಾಕ್ಷರದಲ್ಲಿದ್ದಾಳೆ. ಅವಳು ಓಂಕಾರ ಸ್ವರೂಪಿಣಿ. ಓಂಕಾರನ ಮೂರು ಭಾಗ ಮಾಡ್ಬೋದು. ಓಂ ಆಗಿರೋದು ಮೂರು ಬೀಜಾಕ್ಷರದಿಂದ, ಮೂರು ಅಕ್ಷರಗಳಿಂದ. ಅ, ಮ, ಉ. ಅಕಾರ, ಮಕಾರ, ಉಕಾರದಿಂದ ಓಂ ಅನ್ನೋದು ಸೃಷ್ಟಿಯಾಗಿದೆ. ಪ್ರಪಂಚದಲ್ಲಿ ಯಾವುದೇ ಒಂದು ಪರಬ್ರಹ್ಮ ವಸ್ತು ಇದೆ ಅಂತಂದ್ರೆ ಅದು ಓಂಕಾರ. ಸೈನ್ಸ್ ಹೇಳುತ್ತೆ ಸೂರ್ಯನ ಗರ್ಭದಲ್ಲಿ ಒಂದು ಶಬ್ದ ಬರ್ತಾ ಇರುತ್ತೆ, ಅದು ಹಿಂದೂಗಳ ಓಂಕಾರಕ್ಕೆ ಮ್ಯಾಚ್ ಆಗುತ್ತೆ ಅಂತ. ಅಂದರೆ ಇದನ್ನು ನಾವು ನಮ್ಮ ವೇದಗಳಲ್ಲಿ ಅವಾಗಲೇ ಹೇಳ್ಬಿಟ್ಟಿದ್ದಾರೆ, ಓಂಕಾರಂ ಇದಂ ಸರ್ವಂ ಓಂಕಾರಂ ಇದಂ ಬ್ರಹ್ಮಂ ಅಂತ. ಓಂಕಾರವೇ ಬ್ರಹ್ಮ, ಓಂಕಾರವೇ ಸರ್ವ ಅಂತ. ಈ ಓಂಕಾರ ರೂಪ, ಈ ಓಂಕಾರದ ಸ್ವರೂಪ ಯಾವುದಾದ್ರೂ ಒಂದು ರೂಪ ತಗೊಂಡ್ರೆ, ಓಂ ಅನ್ನೋದು ಒಂದು ಶಬ್ದ, ಆ ಶಬ್ದ ಒಂದು ರೂಪ ತಗೊಂಡ್ರೆ ಅದು ತಾಯಿ. ಅದಕ್ಕೆ ಅಕಾರ, ಮಕಾರ, ಉಕಾರ.
ಈ ಅಕಾರ ಮಕಾರ ಉಕಾರನ ಸೇರಿಸಿದ್ರೆ, ಎರಡು ಅಕ್ಷರಗಳನ್ನ ಸೇರಿಸಿದ್ರೆ ಉಮಾ ಆಗುತ್ತೆ. ಅವಳು ಉಮಾ, ಉಮಾಶಂಕರಿ, ಗೌರಿ, ನಾರಾಯಣಿ. ಅದಕ್ಕೆ ಅವಳನ್ನ ಶಾಂಕರಿ, ಶ್ರೀಕರಿ, ಸಾಧ್ವಿ. ಸಾಧ್ವಿ ಅಂದ್ರೆ ಅವಳು ಪತಿವ್ರತೆ, ಮಹಾಪತಿವ್ರತೆ. ಶರಶ್ಚಂದ್ರ ನಿಬಾನನ. ಅವಳು ಹೇಗಿದ್ದಾಳೆ ಅಂದ್ರೆ ಅವಳ ಮುಖ ಚಂದ್ರನ ಪ್ರಭೆ ಇದೆ, ಚಂದ್ರನ ಪ್ರಭೆನೂ ಇದೆ, ಸೂರ್ಯನ ಪ್ರಭೆನೂ ಇದೆ. ಉದ್ಯದ್ಭಾನು ಸಹಸ್ರಾಭ ಅಂತ. ಉದ್ಯದ್ಭಾನು ಸಹಸ್ರಾಭ ಅಂದ್ರೆ ಉದಯಿಸುತ್ತಿರುವ ಸಾವಿರಾರು ಅನಂತ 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 ಅಂದ್ರೆ ಇನ್ಫೈನೈಟ್, ಇನ್ಫೈನೈಟ್ ಸೂರ್ಯ. ಹುಟ್ಟುತ್ತಾ ಇರೋ ಸೂರ್ಯ ಬೇರೆ, ಹುಟ್ಟಾದ ಮೇಲಿನ ಸೂರ್ಯ ಬೇರೆ, ಎರಡರದು ತೇಜಸ್ಸು ಬೇರೆ ಬೇರೆ ಇರುತ್ತೆ. ಅದಕ್ಕೆ ಅರುಣೋದಯ ಮತ್ತೆ ಸೂರ್ಯೋದಯ ಅಂತ ಎರಡಿದೆ. ಹುಟ್ಟುತ್ತಾ ಇರೋ ಸೂರ್ಯ ಎಷ್ಟು ಪ್ರಕಾಶಮಾನವಾಗಿರುತ್ತೆ ಅಂತ ಇನ್ಫೈನೈಟ್ ಸೂರ್ಯನ ಸೇರಿಸಿದ್ರು ಅವಳ ತೇಜಸ್ಸನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಅದಕ್ಕೆ ಅವಳು ಬರಬೇಕಿತ್ತು ಅಂತಂದ್ರೆ, ಮಹಿಷಾಸುರನ ವಧೆ ಮಾಡಬೇಕು ಅಂದಾಗ ಅವಳು ಬರಬೇಕಿತ್ತು ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲಾರ ದೇವತೆಗಳ ತೇಜಸ್ಸು ಸೇರಬೇಕಾಯ್ತು. ಅವಾಗಲೇ ಅವಳು ಬರಕ್ಕಾಗಿದ್ದು ಅವನ್ನ ಕೊಲ್ಲೋದಕ್ಕೆ. ಅವರು ಬೇಡ್ಕೋತಾರೆ, ಅಮ್ಮ ನೀವು ನಮ್ಮನ್ನು ಕಾಪಾಡು, ನೀನು ಯಾವ ರೂಪದಲ್ಲಿದ್ಯಾ ಅಂದ್ರೆ ನೀನು ಪುಣ್ಯವಂತರ ಮನೆಯಲ್ಲಿ ಲಕ್ಷ್ಮಿ ಆಗಿದ್ಯಾ, ಪಾಪವಂತರ ಮನೆಯಲ್ಲಿ ಅಲಕ್ಷ್ಮಿ ಆಗಿದ್ಯಾ, ಸಾತ್ವಿಕರ ಮನೆಯಲ್ಲಿ ನೀನು ಲಜ್ಜೆ ಆಗಿದ್ಯಾ, ನೀನು ಗುಣವಂತರ ಮನೆಯಲ್ಲಿ ವಿದ್ಯೆ ಆಗಿದ್ಯಾ, ಬುದ್ಧಿ ಆಗಿದ್ಯಾ, ವಿದ್ಯೆಯೂ ನೀನೇ ಅವಿದ್ಯೆಯೂ ನೀನೇ ಅಂತ ಹೇಳ್ತಾರೆ. ಇಲ್ಲಿ ತಗೊಬೇಕಾಗಿರೋ ಪಾಯಿಂಟ್ ಏನಂದ್ರೆ ಸರ್ವಭೂತಾನಿ ಅಂತ ಕರೀತಾರೆ ತಾಯಿನ. ಯಾದೇಹಿ ಸರ್ವಭೂತೇಶು, ಸರ್ವ ಸರ್ವ ಅಂದ್ರೆ ಎಲ್ಲ. ಈ ಎಲ್ಲ ಪಾಯಿಂಟ್ಸ್ ನೀವು ಕನೆಕ್ಟ್ ಮಾಡಿದ್ರೆ ವಿಶ್ವ ಆಗಿರೋದೇ ಅವಳಿಂದ. ಅದಕ್ಕೆ ಅವಳನ್ನ ಸರ್ವ ಅಂತ ಕರೀತಾರೆ. ಇವಾಗ ಸುಖ, ತಾಯಿ ಎಲ್ಲಿದ್ದಾಳೆ, ಹೇಗಿದ್ದಾಳೆ ಅಂತ ನಮ್ಮ ಪಾಯಿಂಟಿಗೆ, ನಮ್ಮ ಲೆವೆಲ್ಗೆ ನಾವು ಅರ್ಥ ಮಾಡ್ಕೊಬೇಕು ಅಂದ್ರೆ, ಜ್ಞಾನಿಗಳು ಬಿಟ್ಟು ನಮ್ಮಂಥ ಗೃಹಸ್ಥರು ನಾವು ಹೇಗೆ ಅರ್ಥ ಮಾಡ್ಕೊಬೇಕು ಈ ಪಾಯಿಂಟ್ಸ್ನೆಲ್ಲ ಅಂದ್ರೆ, ಸುಖದಲ್ಲೂ ತಾಯಿ ಇದ್ದಾಳೆ, ದುಃಖದಲ್ಲೂ ತಾಯಿ ಇದ್ದಾಳೆ, ನೋವಲ್ಲೂ ತಾಯಿ ಇದ್ದಾಳೆ, ನಲಿವಲ್ಲೂ ತಾಯಿ ಇದ್ದಾಳೆ, ಕಷ್ಟದಲ್ಲೂ ತಾಯಿ ಇದ್ದಾಳೆ, ಗೆಲುವಲ್ಲೂ ತಾಯಿ ಇದ್ದಾಳೆ, ಎಲ್ಲ ಕಡೆನೂ ತಾಯಿ ಇದ್ದಾಳೆ. ಅಂದ್ರೆ ನಾನು ಏನೇ ಮಾಡಬೇಕು ಅಂದ್ರೂ, ನನಗೇನೇ ಬರುತ್ತೆ ಅಂದ್ರೂ, ನನಗೇನು ಬಂದಿದೆ ಅಂದ್ರೂ ಅದು ಅವಳ ಇಚ್ಛೆ. ಅದಕ್ಕೆ ಅವಳನ್ನ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿ ಅಂತ ಕರೀತಾರೆ. ಇವಾಗ ನಾನೇನೋ ಒಂದು ಕೆಲಸ ಮಾಡಬೇಕು, ಅಂದ್ರೆ ಫಸ್ಟ್ ನನಗೆ ಅನ್ನಿಸ್ಬೇಕು. ಇವಾಗ ನನಗೆ ಅದು ಅನಿಸಿದೆ, ಅದನ್ನು ಮಾಡಬೇಕು ಅಂದರೆ ನನಗೆ ಅದ್ರ ಮೇಲೆ ನಾಲೆಜ್ ಬೇಕು. ಇವಾಗ ನಾನೇನೋ ಒಂದು ಬುಕ್ ಓದಬೇಕು ಅಂದರೆ ಅದ್ರ ಮೇಲೆ ನನಗೊಂದು ನಾಲೆಜ್ ಇರಬೇಕು, ನನಗೆ ಭಾಷೆ ಬರಬೇಕು ಫಸ್ಟು, ಆ ಜ್ಞಾನ ಬೇಕು. ಆ ಜ್ಞಾನ ಬಂದಾದ್ಮೇಲೆ ಅದನ್ನು ನಾನು ಮಾಡಕ್ಕೆ ಹೋಗ್ತೀನಿ, ಅದೇ ಕ್ರಿಯೆ. ಇಚ್ಛಾ, ಜ್ಞಾನ, ಕ್ರಿಯಾ, ಇದನ್ನೆಲ್ಲ ಮಾಡಿಸೋಳು ಆ ತಾಯಿ. ಅದಕ್ಕೆ ಅವಳನ್ನ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಸ್ವರೂಪಿಣಿ ಅಂತ ಕರಿತೀವಿ. ನಾವೇನೇ ಮಾಡಬೇಕು ಅಂದ್ರೂ ಅವಳ ಅನುಗ್ರಹ ಬೇಕು, ಅವಳ ಕೃಪಾ ಕಟಾಕ್ಷ ಬೇಕು. ಇದನ್ನೇ ಅವ್ರು ಹೇಳೋದು. ಹಂಗಂದ್ರೆ ತಾಯಿನ ಒಲಿಸ್ಕೊಬೇಕು ಅಂದ್ರೆ ಏನು ಮಾಡಬೇಕು? ಈ ದುರ್ಗಾ ಸಪ್ತಶತಿಯನ್ನ ಓದಿದ್ರೆ, ದೇವಿ ಮಹಾತ್ಮೆಯನ್ನ ಓದಿದ್ರೆ ನಮಗೆ ಪುಣ್ಯ ಸಿಗುತ್ತಾ, ಮುಕ್ತಿ ಸಿಗುತ್ತಾ? ಮುಕ್ತಿಯ ವಿಚಾರ ಬೇರೆ. ನಮ್ಮ ಮುಕ್ತಿ ಲೆವೆಲ್ಗೆ ಹೋಗುವಷ್ಟು ನಾವು ಸಾಧನೆಗಳಿಂದ ಏನೂ ಅಡೇ ಇಲ್ಲ. ಅಟ್ಲೀಸ್ಟ್ ನಮಗೆ ಮುಕ್ತಿ ಬೇಡ, ತಾಯಿ ಮೇಲೆ ಶುದ್ಧ ಭಕ್ತಿ ಇದ್ದರೆ ಏನು ಬೇಕಂದ್ರೂ ಪಡ್ಕೊಬೋದು. ಅದಕ್ಕೆ ಎಕ್ಸಾಂಪಲ್ಸ್ ಇದೆಯಾ? ಏನಾದರೂ ತೊಗೊಂಡಿದ್ದಾರೆ ತಾಯಿನ ಒಲಿಸ್ಕೊಂಡು ಪ್ರಪಂಚದಲ್ಲಿ ಏನಾದರೂ ಸಾಧನೆ ಮಾಡಿದವರು ಇದ್ದಾರಾ ಅಂತ ನಾವು ಅದನ್ನೆಲ್ಲ ಚೆಕ್ ಮಾಡೋಕೆ ಹೋದರೆ ಫಸ್ಟ್ ಬರೋದು ಅಲೆಕ್ಸಾಂಡರ್. ಅಲೆಕ್ಸಾಂಡರ್ ಯಾರು ಅಂದರೆ ಅರ್ಧ ಪ್ರಪಂಚವನ್ನು ಗೆದ್ದವನು. ಅವನು ಹುಟ್ಟಬೇಕು ಅಂದರೆ ಅವ್ರ ತಾಯಿ ಪೂಜೆ ಮಾಡಿದ್ದು ದೇವಿನ. ಚಂಗೇಸ್ ಖಾನ್ ಅನ್ನೋ ಒಬ್ಬ ರಾಜ, ಅವನೆಂಥ ಪರಾಕ್ರಮಿ ಅಂದರೆ ಅವನು ಪೂಜೆ ಮಾಡ್ತಾ ಇದ್ದಿದ್ದು ದೇವಿನ. ಖಾನ್ ಅಂದರೆ ಮುಸ್ಲಿಮ್ಸ್ ಆಗಲ್ಲ, ಚಂಗೇಸ್ ಖಾನ್ ಬೇರೆ ಧರ್ಮಕ್ಕೆ ಸೇರಿದವನು. ಅವನು ಪೂಜೆ ಮಾಡ್ತಾ ಇದ್ದಿದ್ದು ತಾಯಿನ. ಆ ತಾಯಿ ಹೆಸರು ಶ್ಯಾಮ. ಶ್ಯಾಮ ಅಂದರೆ ಜಗನ್ಮಾತೆ. ಅವನು ಪೂಜೆ ಮಾಡ್ತಾ ಇದ್ದಿದ್ದು ತಾಯಿನ. ಶಂಕರಾಚಾರ್ಯರು ಭಾರತದಲ್ಲಿ ಹಿಂದೂ ಒಂದು ಹಿಂದೂಸ್ಥಾನದಲ್ಲಿ ಅವರು ಈ ಧರ್ಮನ ಮತ್ತೆ ಪ್ರತಿಷ್ಠಾಪನೆ ಮಾಡಿದ್ರು 7ನೇ ಶತಮಾನದಲ್ಲಿ ಅಂದರೆ ಅವ್ರಿಗೆ ಆ ಶಕ್ತಿ ಬಂದಿದ್ದು ಆ ಜಗನ್ಮಾತೆಯಿಂದ. ರಾಮಕೃಷ್ಣ ಪರಮಹಂಸರು ಜಗತ್ತಿಗೆಲ್ಲ ಜ್ಞಾನ ಹಂಚಿಸೋದಕ್ಕೆ ಧರ್ಮನ ಮತ್ತೆ ಸ್ಥಾಪನೆ ಮಾಡಿಸ್ಬೇಕು ಅಂದಾಗ ಅವ್ರ ಶಿಷ್ಯರಿಗೆಲ್ಲ ಅವರು ಜ್ಞಾನ ಕೊಟ್ಟಿದ್ದು ಅವರು ಕಾಳಿ ಪೂಜೆ ಮಾಡಿ. ಸ್ವಾಮಿ ವಿವೇಕಾನಂದರು ಎಷ್ಟು ಪ್ರಾಕ್ಟಿಕಲ್ ಮನುಷ್ಯ ಅಂದರೆ, ಸ್ವಾಮಿ ವಿವೇಕಾನಂದರು ಯಾವುದನ್ನೇ ಆಗಲಿ ಪ್ರೂಫ್ ಇಲ್ಲದೆ ಒಪ್ಕೋತಾ ಇರಲಿಲ್ಲ. ಅವರು ಬಹಳ ದೊಡ್ಡ ಜ್ಞಾನಿಗಳು. ಅವ್ರನ್ನ ಅಗಸ್ತ್ಯರ ಒಂದು ರೂಪ ಅಂತ ಕರೀತಾರೆ, ಅಗಸ್ತ್ಯ ಮಹರ್ಷಿಗಳ ಒಂದು ರೂಪ ಅಂತ ಕರೀತಾರೆ. ಅವ್ರು ಸೈನ್ಸ್ಗೆ ಏನೇ ಕೊಟ್ಟರು, ಏನೇ ವಿಚಾರಗಳನ್ನು ನೀವು ಹೇಳಿದ್ರು ಅದನ್ನು ಸೈನ್ಸ್ ಇಲ್ಲದೆ, ಅದು ಪ್ರೂಫ್ ಇಲ್ಲದೆ, ಅದು ಪ್ರಾಕ್ಟಿಕಲ್ ನಾಲೆಜ್ ಇಲ್ಲದೆ ಅದು ಒಪ್ಕೋತಾ ಇರಲಿಲ್ಲ. ಅವರು ದಿನಾ ಬೆಳಿಗ್ಗೆ ಎದ್ದು ದುರ್ಗಾ ಸಪ್ತಶತಿಯನ್ನು ಓದೋರು. ದುರ್ಗಾ ಸಪ್ತಶತಿಯನ್ನು ಓದಿದ್ರೆ ತಾಯಿಯ ಕವಚ, ತಾಯಿಯ ರಕ್ಷೆ, ನಮಗೇನು ಬೇಕು ಲೌಕಿಕ ಸುಖಗಳು ಅದನ್ನೆಲ್ಲ ಕೊಡ್ತಾಳೆ. ನಾವು ಯಾರು ಸನ್ಯಾಸಿಗಳಲ್ಲ, ನನಗೆ ವೈರಾಗ್ಯ ಕೊಡು, ನನಗೆ ಎಂಥ ಬ್ರಹ್ಮಜ್ಞಾನ ಕೊಡು ಅಂತ ಕೇಳ್ಕೊಳ್ಳೋದಕ್ಕೆ ನಮಗೆ ಬೇಕಾಗಿರೋದು ಲೌಕಿಕ ಜೀವನಕ್ಕೆ ಬೇಕಾಗಿರೋ ಚಿಕ್ಕ ಚಿಕ್ಕ ವಿಷಯಗಳು, ಅದನ್ನ ಅವಳು ಕೊಟ್ಟೇ ಕೊಡ್ತಾಳೆ. ಇವಾಗ ಸುಮಾರು ಕೇಸಸ್ ಎಲ್ಲ ನೋಡಿರ್ತಾರೆ, ಅವ್ರು ಯಾವುದೋ ದೇವಸ್ಥಾನಕ್ಕೆ ಹೋಗಿ ಹರಕೆ ಕೊಟ್ಕೊಂಡ್ರು, ಏನೋ ಆಯಿತು, ಎಷ್ಟೋ ವರ್ಷಗಳಿಂದ ಆಗ್ತಿರೋ ಕೆಲಸಗಳು ಆಯಿತು, ಅದೇ ಹೇಗೆ ದೇವ್ರು ಮಾಡ್ಬಿಡ್ತಾನ, ಅದೆಲ್ಲ ಕೋಇನ್ಸಿಡೆನ್ಸು ಅಂತ ಹೇಳಿ ವಿದಂಡವಾದ ಬೇರೆ. ಅವಳು ಅಘಟಿತ ಘಟನಾ ಘಟೀಯಸಿ ಅಂತ ಕರೀತಾರೆ ಅವಳನ್ನ. ಏನು ಯಾವುದು ಆಗಲ್ವೋ ಅದನ್ನ ಮಾಡೋವಳು ತಾಯಿ, ಅದಕ್ಕೆ ಅವಳನ್ನ ಅಘಟಿತ ಘಟನಾ ಘಟೀಯಸಿ ಅಂತ. ಹಂಗಂದ್ರೆ ನಾವು ಅವಳನ್ನ ಉಳಿಸ್ಕೊಬೇಕು ಅಂದ್ರೆ ಏನು ಮಾಡಬೇಕು? ಅವಳು ಭಕ್ತಿ ಪ್ರಿಯೆ, ಭಕ್ತಿಗಮ್ಯ. ಅವಳಿಗೆ ಭಕ್ತಿ ಅಂದ್ರೆ ಬಹಳ ಇಷ್ಟ. ನೀವೇನು ಕೊಟ್ರು ಅವಳು ತಗೊಳ್ಳಲ್ಲ, ಅವಳಿಗೆ ಬೇಕಾಗಿರೋದು ಭಕ್ತಿ. ಭಕ್ತಿ ಹೇಗಿರಬೇಕು? ಭಕ್ತಿ ಹೋಗಿ ದೇವ್ರ ಮುಂದೆ ನಿಂತ್ಕೊಂಡು ನಾಲ್ಕು ಮಂತ್ರ ಹೇಳಿದ್ರೆ ಭಕ್ತಿ ಅಲ್ಲ. ಭಕ್ತಿ ಅನ್ನೋದು ಭಾವನೆ. ನಿಮ್ಮ ಭಾವನೆ ನಿಮ್ಮ ಮಾತುಗಳಲ್ಲಿ ಕನೆಕ್ಟ್ ಆಗಿ ಆ ತಾಯಿ ಜೊತೆ ನೀವು ಒಂದು ಕನೆಕ್ಷನ್ ಸಿಗುತ್ತೆ, ಅದೇ ಭಕ್ತಿ.